ನಮಸ್ಕಾರ ಸ್ಪರ್ಧಾಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ Karnataka Career Academy YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಕ್ಲಾಸ್ನಲ್ಲಿ ನಾವು 545 civil PSI ಹುದ್ದೆಗಳಿಗಾಗಿ ಅಥವಾ ಹುದ್ದೆಗಳ ನೇಮಕಾತಿಗಾಗಿ ನಡೆದ ಮರು ಲಿಖಿತ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಸಂವಿಧಾನದ ಪ್ರಶ್ನೆಗಳನ್ನು ನಾವು 360 ಡಿಗ್ರಿ ವಿಶ್ಲೇಷಣವಾಗಿ ಅಥವಾ 360 ಡಿಗ್ರಿಯಲ್ಲಿ ನಾವು ವಿಶ್ಲೇಷಣೆ ಮಾಡೋಣ. ಹಾಗಾಗಿ ಈ ಕ್ಲಾಸನ್ನು ನೀವು ಕೊನೆ ತನಕ ನೋಡಿ ಮತ್ತು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ಕ್ಲಾಸನ್ನು ಲೈಕ್ ಮಾಡಿರಿ, ನಿಮ್ಮ ಎಲ್ಲ ಗೆಳೆಯರಿಗೆ ಕೂಡ ಈ ಕ್ಲಾಸನ್ನು ಶೇರ್ ಮಾಡಿರಿ. ಈಗ ಸ್ನೇಹಿತರೆ, CTI ಪರೀಕ್ಷೆಯಲ್ಲಿ ಕೇಳಿರುವಂಥ ಸಂವಿಧಾನದ ಪ್ರಶ್ನೆಗಳು ನಾನು 1 ಅವರ್ಕ್ಕೂ ಅಧಿಕ ಸಮಯ ತೆಗೆದುಕೊಂಡು ನಾನು ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಅವು ಕೂಡ ನೀವು ಯಾರು ನೋಡಲಿ ನೋಡಬಹುದು. ಈ ಎರಡು ಪ್ರಶ್ನೆ ಅಥವಾ ಇವೆರಡು ಕ್ಲಾಸ್ಗಳನ್ನು ನೋಡೋದ್ರಿಂದ ಮುಂಬರುವ ಪೊಲೀಸ್ ಪರೀಕ್ಷೆಗೆ ಅತ್ಯಂತ ಉಪಯುಕ್ತವಾಗ್ತವೆ ಸ್ನೇಹಿತರೆ ಈ ಕ್ಲಾಸ್ಗಳು. ಯಾಕಂದ್ರೆ ಕೆಲವೊಂದು ಪ್ರಶ್ನೆಗಳನ್ನ ಹಿಂದೆ ನಡೆದಿರುವಂಥ ಪರೀಕ್ಷೆಯಲ್ಲಿ ಆಧಾರಿತವಾಗಿಯೇ ಅಥವಾ ಅದೇ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನ ಚೇಂಜ್ ಮಾಡಿ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಈ ಕ್ಲಾಸನ್ನು ಕೊನೆ ತನಕ ನೋಡಿ ಮತ್ತು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ಕ್ಲಾಸನ್ನು ಲೈಕ್ ಮಾಡಿರಿ ಮತ್ತು ಈ ಕ್ಲಾಸನ್ನು ನಿಮ್ಮ ಗೆಳೆಯರಿಗೆ ಕೂಡ ಶೇರ್ ಮಾಡಿ. ನೋಡಿ, ಮೊದಲನೇ ಪ್ರಶ್ನೆ ಹಿಂಗಿದೆ: ಭಾರತದ ರಾಷ್ಟ್ರಪತಿಯವರು ಎಷ್ಟು ಜನರನ್ನು ನಾಮ ನಿರ್ದೇಶನ ಮಾಡಬಹುದು ಅಂತ ಕೇಳಿದ್ದಾರೆ. ಓಕೆ, ಇದ್ರದ್ದು ಸರಿಯಾದ ಉತ್ತರ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಇದ್ರ ಸರಿಯಾದ ಉತ್ತರ ನೋಡಿ, ರಾಜ್ಯಸಭೆಗೆ ಸದಸ್ಯರನ್ನು 12 ಸದಸ್ಯರನ್ನು ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡಬಹುದು ಸ್ನೇಹಿತರೆ. ಓಕೆ, ಅವರು ಹೇಗೆ ಅಂದ್ರೆ ಏನಾಗುತ್ತೆ ಸ್ನೇಹಿತರೆ, ಸಂವಿಧಾನದ ವಿಧಿ 80ರಲ್ಲಿ ಸ್ನೇಹಿತರೆ ರಾಜ್ಯಸಭೆ ರಚನೆ ಅಂತ ಒಂದು ಆರ್ಟಿಕಲ್ ಬರುತ್ತೆ. ಯಾವುದು? ರಾಜ್ಯಸಭೆ ರಚನೆ ಅಂತೇಳಿ. ಯಾವುದು ಸ್ನೇಹಿತರೆ? ರಾಜ್ಯಸಭೆ ರಚನೆ ಅಂತೆ ಒಂದು ಟಾಪಿಕ್ ಬರುತ್ತೆ. ಈ ಟಾಪಿಕ್ ಎಲ್ಲ ಸ್ನೇಹಿತರೆ ರಾಷ್ಟ್ರಪತಿಯವರು ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ಸಮಾಜ ಸೇವೆಗಳಲ್ಲಿ ಉನ್ನತ ಸಾಧನೆ ಮಾಡಿರುವ ವ್ಯಕ್ತಿಗಳನ್ನ ಅವರು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಬಹುದು ಸ್ನೇಹಿತರೆ. ಓಕೆ, ಓನ್ಲಿ ರಾಜ್ಯಸಭೆಗೆ ಮಾತ್ರ ಸದ್ಯಕ್ಕೆ ನಾಮನಿರ್ದೇಶನ ಮಾಡಬಹುದು, ಲೋಕಸಭೆಗೆ ನಾಮನಿರ್ದೇಶನ ಮಾಡುವ ಹಾಗಿಲ್ಲ, ಅದನ್ನು ತೆಗೆದು ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಅದನ್ನು ಕೂಡ ನಾವು ನೋಡೋಣ. ಹೀಗಾಗಿ ಸರಿಯಾದ ಉತ್ತರ ಸಿ ಆಗುತ್ತೆ, ಇದನ್ನು ಕೂಡ ತಪ್ಪಾಗುತ್ತೆ, ಇದನ್ನು ತಪ್ಪು, ಇದನ್ನು ತಪ್ಪಾಗುತ್ತೆ, ಸರಿಯಾದ ಉತ್ತರ ಸಿ ಆಗುತ್ತೆ. ಅದೇ ರೀತಿ ನೋಡಿ, ಈಗ ನಾವು ರಾಜ್ಯಸಭೆಗೆ 12 ಸದಸ್ಯರನ್ನ ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡಬಹುದು. ಹಾಗಾದ್ರೆ ಲೋಕಸಭೆಗೆ ನೋಡೋದಾದ್ರೆ ನೋಡಿ, ಲೋಕಸಭೆಗೆ ಸ್ನೇಹಿತರೆ ವಿಧಿ 331 ಪ್ರಕಾರ ಎಷ್ಟು? ವಿಧಿ 331 ಪ್ರಕಾರ ರಾಷ್ಟ್ರಪತಿಯವರು ಇಬ್ಬರು ಆಂಗ್ಲೋ ಇಂಡಿಯನ್ನರನ್ನ ಅಥವಾ ಆಂಗ್ಲೋ ಭಾರತೀಯರನ್ನ ನಾಮನಿರ್ದೇಶನ ಮಾಡಬಹುದಾಗಿತ್ತು. ಎಲ್ಲಿಂದ ನಮ್ಮ ಸಂವಿಧಾನ ಜಾರಿ ಬಂದಿರುವಂತಹ 1950ರಿಂದ 2020ರ ತನಕ ವಿಧಿ 335 ಮುಖಾಂತರ ರಾಷ್ಟ್ರಪತಿಯವರು ಲೋಕಸಭೆಯಲ್ಲಿ ಇಬ್ಬರು ಆಂಗ್ಲೋ ಇಂಡಿಯರನ್ನ ನಾಮನಿರ್ದೇಶನ ಮಾಡಬಹುದಿತ್ತು. ಆದರೆ ಸ್ನೇಹಿತರೆ, ಸಂವಿಧಾನದ 104ನೇ ತಿದ್ದುಪಡಿ 2019ರಲ್ಲಿ ಸ್ನೇಹಿತರೆ, 2019ರ ಮುಖಾಂತರ ಈ ಲೋಕಸಭೆಯಲ್ಲಿ ನಾಮನಿರ್ದೇಶನ ಮಾಡೋದನ್ನ ತೆಗೆದುಹಾಕಿದ್ದಾರೆ. ಅಂದ್ರೆ ನೋಡಿ, ವಿಧಿ 335 ಮುಖಾಂತರ ಲೋಕಸಭೆಯಲ್ಲಿ ಇಬ್ಬರು ಆಂಗ್ಲೋ ಇಂಡಿಯನನ್ನ ನಾಮನಿರ್ದೇಶನ ಮಾಡ್ತಿದ್ರು ರಾಷ್ಟ್ರಪತಿಯವರು. ಆದ್ರೆ ಸಂವಿಧಾನದ 104ನೇ ತಿದ್ದುಪಡಿ 2019 ಮುಖಾಂತರ ನಮ್ಮ ಭಾರತದ ಸಂವಿಧಾನದಲ್ಲಿ ಆಂಗ್ಲೋ ಇಂಡಿಯನರ ನಾಮನಿರ್ದೇಶನ ಮಾಡೋದನ್ನ ತೆಗೆದುಹಾಕಿದ್ದಾರೆ. ಅಂದ್ರೆ ನಮ್ಮ ಲೋಕಸಭೆಯಲ್ಲಿ ಇನ್ನು ಮುಂದೆ ಯಾವುದೇ ಒಂದು ನಾಮನಿರ್ದೇಶನ ಮಾಡುವಂತ ವ್ಯಕ್ತಿಗಳು ಇಲ್ಲ. ಮತ್ತು ನಮ್ಮ ಇನ್ನು ಮುಂದೆ ಮುಂಬರುವ ಲೋಕಸಭೆಯ ಚುನಾವಣೆಯಲ್ಲಿ ಯಾರು ಆಂಗ್ಲೋ ಇಂಡಿಯನ್ನರು ನಾಮನಿರ್ದೇಶನಗೊಳ್ಳುವುದಿಲ್ಲ. ಓಕೆ, ಅಂದ್ರೆ ಅವರು ನೇರವಾಗಿ ಲೋಕಸಭೆಗೆ ಆಯ್ಕೆ ಆಗೋದಿಲ್ಲ. ಆಯ್ತಾ, ಇದು ಇಷ್ಟು ಇಂಪಾರ್ಟೆಂಟ್. ಓಕೆ, ನೋಡಿ, ಸಂವಿಧಾನದ ವಿಧಿ 80ರ ಮುಖಾಂತರ ರಾಜ್ಯಸಭೆಗೆ ರಾಷ್ಟ್ರಪತಿಯವರು 12 ಮಂದಿ ಸದಸ್ಯರನ್ನ ನಾಮನಿರ್ದೇಶನ ಮಾಡ್ತಿದ್ರು. ಅವ್ರು ಯಾರು? ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ಸಮಾಜ ಸೇವೆಗಳಲ್ಲಿ ಉನ್ನತ ಸಾಧನೆ ಮಾಡಿರುವ ವ್ಯಕ್ತಿಗಳನ್ನ ನಾಮನಿರ್ದೇಶನ ಮಾಡ್ತಿದ್ರು ರಾಷ್ಟ್ರಪತಿ aid and advice of council of minister ಮುಖಾಂತರ. ಅದೇ ರೀತಿ aid and advice of council of minister advice ಜೊತೆಗೇನೆ ವಿಧಿ 335ರಲ್ಲಿ ಏನಾಗ್ತಿತ್ತು, ಇಬ್ಬರು ಆಂಗ್ಲೋ ಇಂಡಿಯನನ್ನ ನಾಮನಿರ್ದೇಶನ ಮಾಡ್ತಿದ್ರು. ಎಲ್ಲಿಂದ ಇಲ್ಲಿ ತನಕ? 1950ರಿಂದ 2020ರ ತನಕ. ಆದ್ರೆ ಸಂವಿಧಾನದ 104ನೇ ತಿದ್ದುಪಡಿ 2019 ಮುಖಾಂತರ ನಮ್ಮ ಭಾರತದಲ್ಲಿ ಈಗ ಲೋಕಸಭೆಯಲ್ಲಿ ಯಾವುದೇ ಆಂಗ್ಲೋ ಇಂಡಿಯನನ್ನ ನಾಮನಿರ್ದೇಶನ ಮಾಡುವುದಿಲ್ಲ. ಇಷ್ಟು ಮುಂಬರುವ ನೀವು ಪರೀಕ್ಷೆಯಲ್ಲಿ ತಿಳಿದುಕೊಳ್ಳಬಹುದಾದ ಒಂದು ಸಂಕ್ಷಿಪ್ತ ವಿವರಣೆ. ನೋಡಿ, ವಿಧಿ 80 ಏನದಲ್ಲ ರಾಜ್ಯಸಭೆಯ ರಚನೆ ಬದಲಾಗಿ ಹೇಳ್ತದೆ. ವಿಧಿ 81 ಲೋಕಸಭೆಯ ರಚನೆ ಬದಲಾಗಿ ಹೇಳ್ತದೆ ಸ್ನೇಹಿತರೆ. ಆಯ್ತಾ, ಇಷ್ಟು ನಾವು ತಿಳ್ಕೊಂಡೆವು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಪಟ್ಟಿ 1 ಮತ್ತು ಪಟ್ಟಿ 2ರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ರಿ ಅಂತ ಹೇಳ್ತಾರೆ. ನೋಡಿ, ಅನುಚ್ಛೇದ 233 ಜಿಲ್ಲಾ ನ್ಯಾಯಾಧೀಶರ ನೇಮಕಾತಿ ಬದಲಾಗಿ ಹೇಳ್ತಾರೆ ಸ್ನೇಹಿತರೆ. ಇದು ಸರಿಯಾದ ಆಗುತ್ತೆ. ಓಕೆ, ಅದೇ ರೀತಿ ಅನುಚ್ಛೇದ 235 ಅಧೀನ ಕೋರ್ಟ್ಗಳ ಮೇಲಿನ ನಿಯಂತ್ರಣ ಅಂತ ಹೇಳ್ತಾರೆ. ನಿಜ ಇದು. ಅದೇ ರೀತಿ ಅನುಚ್ಛೇದ 227 ರಾಜ್ಯದ ಎಲ್ಲಾ ಕೋರ್ಟ್ಗಳ ಮೇಲ್ವಿಚಾರಣೆ ಕುರಿತು ಉಚ್ಚ ನ್ಯಾಯಾಲಯಕ್ಕಿರುವ ಅಧಿಕಾರ ಅಂತ ಹೇಳ್ತಾರಲ್ಲ, ಇದು ನಿಜ ಸ್ನೇಹಿತರೆ. ಅದೇ ರೀತಿ ಅನುಚ್ಛೇದ 226ರಲ್ಲಿ ಕೆಲವು ಪ್ರಕಾರದ ರೀಟುಗಳನ್ನು ಜಾರಿಗೊಳಿಸಲು ಉಚ್ಚ ನ್ಯಾಯಾಲಯಕ್ಕಿರುವ ಅಧಿಕಾರ. ಓಕೆ, ಅದೇ ರೀತಿ ನೋಡಿ, ಹೀಗಾಗಿ ಇದು ಸರಿಯಾದ ಉತ್ತರ ಏನಾಗುತ್ತೆ ನೋಡಿ, 28 ಸ್ನೇಹಿತರೆ ಎ ಆಗುತ್ತೆ. ಒಂದನೇದು ಎ, ಓಕೆ, ಎರಡನೇದು ಬಿ, ಹೀಗಾಗಿ ಸರಿಯಾದ ಉತ್ತರ ಎ ಆಗುತ್ತೆ ನೋಡಿ ಸ್ನೇಹಿತರೆ. ಓಕೆ, ನೋಡಿ ಇಲ್ಲೊಂದು ಏನ್ ತಿಳ್ಕೊಳಪ್ಪ ಅಂದ್ರೆ ವಿಧಿ 226ರ ಪ್ರಕಾರ, ವಿಧಿ 226ರ ಪ್ರಕಾರ ಹೈಕೋರ್ಟಿಗೆ 5 ರೀಟ್ಸ್ಗಳನ್ನು ಒದಗಿಸುವ ಅಧಿಕಾರ ಇದೆ. ಓಕೆ, ಆ 5 ರೀಟ್ಸ್ಗಳ ಬದಲು ಕೂಡ ನಾನು ಹಿಂದಿನ CTI ಪರೀಕ್ಷೆಯಲ್ಲಿ ಕೂಡ ನಾನು ವಿಶ್ಲೇಷಣೆ ಮಾಡಿದ್ದೀನಿ ಡಿಟೇಲ್ ಆಗಿ. ಅದು ನೀವು ಯಾರು ನೋಡಿದ್ರೆ CTI ಪರೀಕ್ಷೆ ವಿಶ್ಲೇಷಣೆ ನೋಡ್ರಿ, ನಿಮಗೆ ಡಿಟೇಲ್ ಆಗಿ ಗೊತ್ತಾಗುತ್ತೆ. ಓಕೆ, ಅಲ್ಲಿ ಕೂಡ ನಾನು ಇದ್ರ ಬಗ್ಗೆ ನೋಡಿ ಹೇಳಿದ್ದೀನಿ. ಅದೇ ರೀತಿ ನೋಡಿ ವಿಧಿ 32, ಅದು ವಿಧಿ 32 ಮುಖಾಂತರ ಕೂಡ ಸುಪ್ರೀಂ ಕೋರ್ಟ್ ವಿಧಿ 226ರ ಪ್ರಕಾರ ಹೈಕೋರ್ಟ್ ರೀಟ್ಸ್ ಅನ್ನು ಒದಗಿಸಿದರೆ, ವಿಧಿ 32ರ ಪ್ರಕಾರ ಸುಪ್ರೀಂ ಕೋರ್ಟ್ ಏನ್ ಮಾಡ್ತದೆ ಸ್ನೇಹಿತರೆ, ರಿಟ್ಸ್ ಅನ್ನ ಒದಗಿಸ್ತದೆ. ಎದಕ್ಕೆ ಒದಗಿಸ್ತದಪ್ಪ ಅಂದ್ರೆ ಮೂಲಭೂತ ಹಕ್ಕುಗಳ ರಕ್ಷಣೆಗೋಸ್ಕರ ಈ ರಿಟ್ಸ್ ಅನ್ನ ಒದಗಿಸ್ತಾರ. 5 ರಿಟ್ಸ್ಗಳಿವೆ. ಆ 5 ರಿಟ್ಸ್ಗಳು ಕೂಡ ನಾನು ನನ್ನ ಹಿಂದಿನ CTI ಪರೀಕ್ಷೆ ವಿಶ್ಲೇಷಣೆಯಲ್ಲಿ ಹೇಳಿದ್ದೀನಿ. ಅಲ್ಲಿ ನೀವು ಯಾರು ನೋಡಲ್ಲ ಅಂದ್ರೆ ನೀವು ಅಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. ಕೆಳಗಿನ ಯಾವ ಅನುಚ್ಛೇದ ಮತ್ತು ವಿಷಯ ತಪ್ಪಾಗಿ ಹೊಂದಾಣಿಕೆ ಆಗಿದೆ ಅಂತ ಕೇಳ್ತಾರೆ ಸ್ನೇಹಿತರು. ಓಕೆ, 30ನೇ ಪ್ರಶ್ನೆ ನೋಡಿ. ಆರ್ಟಿಕಲ್ 243K ರಾಜ್ಯ ಚುನಾವಣಾ ಆಯೋಗಕ್ಕೆ ಸಂಬಂಧಪಡುತ್ತದ, ನಿಜ. ನಂತರ ಆರ್ಟಿಕಲ್ 243A ಏನದಲ್ಲ ರಾಜ್ಯ ಹಣಕಾಸು ಆಯೋಗಕ್ಕೆ ಸಂಬಂಧಪಡುತ್ತದ, ಅದನ್ನು ನಿಜ. ಅದೇ ರೀತಿ ನೋಡಿ ಇಲ್ಲಿ ಆರ್ಟಿಕಲ್ 243F ಏನದಲ್ಲ ಪಂಚಾಯತಿ ಚುನಾವಣೆಗಳಲ್ಲಿ ಮತದಾನ ಮಾಡಲು ಇರಬೇಕಾದ ಅರ್ಹತೆ ಅಂತ ಹೇಳ್ತಾರೆ. ಅದು ತಪ್ಪು ಸ್ನೇಹಿತರೆ. ಪಂಚಾಯತಿ ಸದಸ್ಯತ್ವಕ್ಕಾಗಿ ಅರ್ಹತೆಗಳನ್ನು ವ್ಯಾಖ್ಯಾನಿಸುತ್ತದೆ. ಏನು ಆರ್ಟಿಕಲ್ 243F ಏನದಲ್ಲ ಪಂಚಾಯತಿ ಸದಸ್ಯತ್ವಕ್ಕಾಗಿ ಅನರ್ಹತೆಗಳನ್ನು ವ್ಯಾಖ್ಯಾನಿಸುತ್ತದೆ ಆರ್ಟಿಕಲ್ 243F. Okay, ಹೀಗಾಗಿ ಇದು ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ಆರ್ಟಿಕಲ್ 243 ಜಡ್ಜ್ ಏನದಲ್ಲ ಜಿಲ್ಲಾ ಯೋಜನಾ ಸಮಿತಿಯ ರಚನೆ ಬದಲಾಗಿ 243 ಜಡ್ ಹೇಳುತ್ತೆ. ಇದು ಸರಿಯಾದ ಉತ್ತರ. ಇಷ್ಟಾಯ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನವು ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಈ ಕೆಳಗಿನ ಯಾವ ರಾಷ್ಟ್ರದ ಸಂವಿಧಾನದಿಂದ ಆಯ್ಕೆ ಮಾಡಿಕೊಂಡಿದೆ ಅಂತ ಕೇಳ್ತಾರೆ. ಓಕೆ, ಇದು ಸರಿಯಾದ ಉತ್ತರ ಡಿ ನೋಡಿ. ಐರ್ಲೆಂಡ್ ದೇಶದಿಂದ ನಾವು DPSP ಅನ್ನ ನಾವು ಅಥವಾ ರಾಜನೀತಿ ನಿರ್ದೇಶಕ ತತ್ವಗಳನ್ನ ಅಂತೀವಲ್ಲ ಅವನ್ನ ನಾವು ತೆಗೆದುಕೊಂಡಿದ್ದೆವು. ಅಥವಾ ನಮ್ಮ ಅಲ್ಲಿ ಆ ದೇಶದ ನಮ್ಮ ದೇಶ ಸಂವಿಧಾನದಲ್ಲಿ ನಾವು ಸೇರಿಸಿಕೊಂಡಿದ್ದೆವು. ನೋಡಿ, DPSP ಸ್ನೇಹಿತರೆ ಪಾರ್ಟ್ 4 ಅಲ್ಲಿ ಬರುತ್ತೆ. ಎಲ್ಲಿ ಪಾರ್ಟ್ 4 ಅಲ್ಲಿ ಬರುತ್ತೆ DPSP. ಒಂದೇ ಸೆಕೆಂಡು, ಪಾರ್ಟ್ 4 ಅಲ್ಲಿ DPSP ಬರುತ್ತೆ. DPSP ಅಲ್ಲಿ ನೋಡಿ ಸ್ನೇಹಿತರೆ, ವಿಧಿ 36ರಿಂದ 51ರ ತನಕ ಆರ್ಟಿಕಲ್ಸ್ ಅದು DPSP ಅಲ್ಲಿ. ಓಕೆ, ಮತ್ತು ಈ DPSP ಯಲ್ಲಿರುವಂತಹ ಕಾಯ್ದೆಗಳನ್ನೆಲ್ಲ ಭಾರತ ಸರ್ಕಾರ ಕಾಯ್ದೆ 1935ರಲ್ಲಿರುವಂತ ಇನ್ಸ್ಟ್ರೂಮೆಂಟ್ ಆಫ್ ಇನ್ಸ್ಟ್ರಕ್ಷನ್ ಏನಂತೀವಲ್ಲ ಅದಕ್ಕೆ ಹೋಲ್ತವೆ. ನೋಡಿ, ನಿಮ್ಗೆ ಮುಂಬರುವ ಪರೀಕ್ಷೆಯಲ್ಲಿ ಈ ತರ ಕೇಳ್ಬೋದು. ಭಾರತದ ಕಾಯ್ದೆ ಆದಂತ 1935ರಲ್ಲಿರುವಂತ ಇನ್ಸ್ಟ್ರೂಮೆಂಟ್ ಆಫ್ ಇನ್ಸ್ಟ್ರಕ್ಷನ್ ಏನಲ್ಲ, ಇವು ಸಂವಿಧಾನದ ಯಾವ ಅಂದ್ರೆ ಸಂವಿಧಾನದ ಯಾವುದಕ್ಕೆ ಹೋಲುತ್ತದೆ ಅಂತ ಏನಾದ್ರು ಕೇಳಿದಾಗ ಸ್ನೇಹಿತರೆ DPSPಗೆ ಹೋಲ್ತದ ಅಥವಾ ಯಾವ ಚಾಪ್ಟರ್ಗೆ ಹೋಲ್ತದ ಅಂತ ಕೇಳಿದ್ರೆ DPSP ಚಾಪ್ಟರ್ಗೆ ಹೋಲ್ತದ ಅಂತ ಹೇಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ 34ನೇ ಪ್ರಶ್ನೆ. ಈ ಪಟ್ಟಿಯನ್ನು 1 ಮತ್ತು 2ರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳ್ತಾರೆ ಸ್ನೇಹಿತರೆ. ಓಕೆ, ನೋಡಿ, ಇದ್ರ ಬದಲಾಗಿ ಇದು ನೋಡೋದಾದ್ರೆ ಸ್ನೇಹಿತರೆ ಒಂದು ಸ್ಟೇಟ್ ಅಂಡ್ ಸೆಂಟರ್ ಪವರ್ ಬದಲಾಗಿ ಇದು ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಓಕೆ, ಹೀಗಾಗಿ ಇದ್ರದ್ದು ಉತ್ತರ ಕೂಡ ನೋಡೋಣ. ನೋಡಿ, ಕಾನೂನು ಮತ್ತು ವ್ಯವಸ್ಥೆ, ಕಾನೂನು ಮತ್ತು ವ್ಯವಸ್ಥೆ ಅದು ಲಾ ಅಂಡ್ ಆರ್ಡರ್ ಏನೈತಲ್ಲ, ಲಾ ಅಂಡ್ ಆರ್ಡರ್ ಸ್ನೇಹಿತರೆ ರಾಜ್ಯ ಪಟ್ಟಿಯಲ್ಲಿದೆ. ಓಕೆ, ನಮ್ಮ ಪೊಲೀಸರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಾರೆ, ಹೀಗಾಗಿ ರಾಜ್ಯ ಪಟ್ಟಿಯಲ್ಲಿದೆ. ಒಂದನೇದು ಸಿ. ಮದುವೆ ಮತ್ತು ವಿಚ್ಛೇದನ ನೋಡಿ, ಒಂದನೇದು ಸಿ ಆಯ್ತು.
ಅದೇ ರೀತಿ ಮದುವೆ ಮತ್ತು ವಿಚ್ಛೇದನ ಸ್ನೇಹಿತರೆ, ಮದುವೆ ಮತ್ತು ವಿಚ್ಛೇದನ ನೋಡಿದ್ರೆ ಸರ್ವತ್ರ ಪಟ್ಟಿಯಲ್ಲಿದೆ, ಇದು ಕಾಂಕ್ರೀಟ್ ಲಿಸ್ಟ್ನಲ್ಲಿದೆ. ಓಕೆ, ಹೀಗಾಗಿ ಎರಡನೇದು ಎ ಆಗುತ್ತೆ ಸ್ನೇಹಿತರೆ, ಎರಡನೇದು ಎ ಆಗುತ್ತೆ. ಇನ್ನು ಕಂಟೋನ್ಮೆಂಟ್ ಪ್ರದೇಶಗಳಲ್ಲಿ ಡೆಲಿಮಿನೇಷನ್ ಏನದಲ್ಲ ಸ್ನೇಹಿತರೆ, ಇದು ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ. ಓಕೆ, ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ. ಹೀಗಾಗಿ ಸರಿಯಾದ ಉತ್ತರ ಸಿ ಆಗುತ್ತೆ ನೋಡಿ. ಓಕೆ, ಇದು ಎಷ್ಟು ಇಂಪಾರ್ಟೆಂಟು. ಇನ್ನು ಇದ್ರ ಬದಲಾಗಿ ನೋಡೋದಾದ್ರೆ ಏನು ಸ್ನೇಹಿತರೆ, ಏನಪ್ಪಾ ಅಂದ್ರೆ ಈ ಕೇಂದ್ರ ಮತ್ತು ರಾಜ್ಯಕ್ಕಿರುವಂತ ಸಂಬಂಧ ಏನದಲ್ಲ, ಅದರ ಸಂಬಂಧದಲ್ಲಿ ಕೆಲವೊಂದು ಅಧಿಕಾರಗಳನ್ನ ವಿಂಗಡಣೆ ಮಾಡಿದ್ದಾರೆ. ಓಕೆ, ಅದ್ರ ಬದಲಾಗಿ ನೋಡೋದಾದ್ರೆ ನೋಡಿ, ಸಂವಿಧಾನದಲ್ಲಿ ಭಾಗ 11, ಯಾವುದು ಸ್ನೇಹಿತರೆ? ಸಂವಿಧಾನದಲ್ಲಿ ಭಾಗ 11, ಸಂವಿಧಾನದಲ್ಲಿ ಸ್ನೇಹಿತರೆ ಭಾಗ 11ರಲ್ಲಿ ಸ್ನೇಹಿತರೆ ವಿಧಿಗಳನ್ನು ಕೊಟ್ಟಿದ್ದಾರೆ. ಯಾವ ವಿಧಿಗಳಂದ್ರೆ ವಿಧಿ ಆರ್ಟಿಕಲ್ 245 to article 254. ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇರುವಂತ ಅಧಿಕಾರಗಳನ್ನ ಈ ಆರ್ಟಿಕಲ್ 245 to 254 ಅಲ್ಲಿ ನಮಗೆ ವಿಂಗಡಣೆ ಮಾಡಿದ್ದಾರೆ. ಇದರ ಜೊತೆನೆ ಈ ಆರ್ಟಿಕಲ್ 245 to 254 ಅಲ್ಲಿ ಜೊತೆಗೆ ಸ್ನೇಹಿತರೆ ಸಂವಿಧಾನದ 7ನೇ ಅನುಚ್ಛೇದ, ಅದು 7ನೇ ಶೆಡ್ಯೂಲ್ ಏನಂತೀವಲ್ಲ ಅದು ಸೆವೆಂತ್ ಶೆಡ್ಯೂಲ್ ಸ್ನೇಹಿತರೆ. ಸೆವೆಂತ್ ಶೆಡ್ಯೂಲ್ ಅಲ್ಲಿ ಸೇರಿಸಿ ಈ ಆರ್ಟಿಕಲ್ 245 to 254 ಜೊತೆನೆ ಸಂವಿಧಾನದ 7ನೇ ಶೆಡ್ಯೂಲ್ ಅಲ್ಲಿ ಸ್ನೇಹಿತರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಅಧಿಕಾರ ಏನು ಎಷ್ಟು ಯಾರಿಗೆ ಎಷ್ಟು ಪವರ್ ಏನದಲ್ಲ ಅದನ್ನ ಇದರಲ್ಲಿ ಸ್ನೇಹಿತರೆ ಅವರು ನಮೂದನೆ ಮಾಡಿದ್ದಾರೆ. ಓಕೆ, ಇಷ್ಟು ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಸ್ಟೇಟ್ ಲಿಸ್ಟ್ ಅಲ್ಲಿ ಏನು ರಾಜ್ಯ ಪಟ್ಟಿಯಲ್ಲಿ ಸ್ನೇಹಿತರೆ ನೋಡಿ, ರಾಜ್ಯ ಪಟ್ಟಿಯಲ್ಲಿ ಸ್ನೇಹಿತರೆ ಟೋಟಲ್ 66 ಸಬ್ಜೆಕ್ಟ್ಗಳಿದಾವೆ, 66 ವಿಷಯಗಳಿವೆ. ಓಕೆ, ಕೇಂದ್ರ ಪಟ್ಟಿಯಲ್ಲಿ ನೋಡಿ, ಕೇಂದ್ರ ಪಟ್ಟಿಯಲ್ಲಿ 97 ವಿಷಯಗಳಿವೆ. ಸಾರಿ, ಕೇಂದ್ರ ಪಟ್ಟಿಯಲ್ಲಿ 97 ವಿಷಯಗಳಿವೆ. ಅದೇ ರೀತಿ ಸರ್ವತ್ರ ಪಟ್ಟಿಯಲ್ಲಿ, ಅದು ಸರ್ವತ್ರ ಪಟ್ಟಿಯಲ್ಲಿ ಸ್ನೇಹಿತರೆ ನೋಡಿ 47 ವಿಷಯಗಳಿವೆ. ನೋಡಿ, ರಾಜ್ಯ ಪಟ್ಟಿಯಲ್ಲಿ ರಾಜ್ಯ ಸರ್ಕಾರ ಮಾತ್ರ ಅಧಿಕಾರ ಮಾಡುತ್ತೆ, ಕಾನೂನು ಮಾಡುತ್ತೆ. ಕೇಂದ್ರ ಪಟ್ಟಿಯಲ್ಲಿ ಕೇಂದ್ರ ಸರ್ಕಾರ ಮಾತ್ರ ಆಡಳಿತ ಮಾಡುತ್ತೆ. ಆ ರೀತಿ ಸರ್ವರ್ತಿ ಪಟ್ಟಿಯಲ್ಲಿ ಸ್ನೇಹಿತರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಆಡಳಿತ ಮಾಡುತ್ತೆ ಮತ್ತು ಎರಡೂ ಕಾನೂನು ಮಾಡುತ್ತೆ. ಆದರೆ ಕೇಂದ್ರ ಸರ್ಕಾರದ ಅಧಿಕಾರನೇ ಫೈನಲ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಇಷ್ಟು ನಾವು ಈ ಪ್ರಶ್ನೆ ಪತ್ರಿಕೆ ತಿಳಿದುಕೊಂಡಿರುವಂತಹ ವಿಷಯಗಳು ಸ್ನೇಹಿತರೆ. ಓಕೆ, ನೋಡಿ ಸ್ನೇಹಿತರೆ, ಈ 545 ಮರು ಪರೀಕ್ಷೆ ನಡೀತಾ ಇಲ್ಲಿ ಸಂವಿಧಾನದ ಮೇಲೆ ಸಂಬಂಧಪಟ್ಟಂತೆ ಅದೇ ಈಸಿಯೆಸ್ಟ್ ಕ್ವಶನ್ಸ್ ಅನ್ನು ಕೇಳಿದ್ರು. CTI ಪರೀಕ್ಷೆಗೆ ಹೋಲಿಸಿದ್ರೆ ಇವು ಬಹಳಷ್ಟು ಈಸಿ ಪ್ರಶ್ನೆಗಳು. ಓಕೆ, ಹಾಗಾಗಿ ಈಗ ಕ್ಲಾಸ್ ಇಲ್ಲಿ ತನಕ ನೋಡೋದಕ್ಕಾಗಿ ತಮಗೆ ತುಂಬಾ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಓಕೆ, ಇನ್ನೊಂದ್ಸಲ ಏನು ಹೇಳ್ಬೇಕಂದ್ರೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಈ ಕ್ಲಾಸನ್ನು ನೋಡೋದಕ್ಕಾಗಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡ್ರಿ ಮತ್ತು ನಿಮ್ಮ ಎಲ್ಲ ಗೆಳೆಯರು ಕೂಡ ಈ ಕ್ಲಾಸ್ ಶೇರ್ ಮಾಡಿದ್ರೆ ನಿಮಗೆ ಇದೇ ರೀತಿ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ ಅಂತ ಹೇಳ್ತಾ ಈ ಕ್ಲಾಸ್ ಇಲ್ಲಿಗೆ ಮುಗಿಸಿದ್ರೆ ಕ್ಲಾಸ್ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.